ಕೂಲಿ ಮಾಡೋರ ಮಕ್ಕಳು, ರೈತರ ಮಕ್ಕಳು ಡಿಸ್ಟೆನ್ಸ್ ಎಜುಕೇಷನ್ ಓದಿದ್ದೀವಿ. ಡಿಸ್ಟೆನ್ಸ್ ಎಜುಕೇಷನ್ ಹೋದ್ರೆ ಕ್ರೈಮ್ ಅನ್ನೋದಾದ್ರೆ ಈ ದೇಶದಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ನ ಸ್ಟಾಪ್ ಮಾಡೋಕ್ಕೆ ನಾವ್ಯಾರು ನಾವ್ಯಾರು ಸ್ಟಾಪ್ ಮಾಡಿಲ್ವಲ್ಲ? ಸ್ಟಾಪ್ ಮಾಡಿ, ನಿಮ್ಮ ಮೋದಿ ಗೌರ್ಮೆಂಟ್ ಇದೆ, ಯಾಕೆ ನಮ್ಮಂಥವ್ರ ಹತ್ರ ಫೀಸ್ ಇಸ್ಕೊಂಡು ನಾವೆಲ್ಲೋ ಕೆಲಸ ಮಾಡೋದೊಂದು ಕಡೆ ಮತ್ತು ಡಿಸ್ಟೆನ್ಸ್ ಎಜುಕೇಷನ್ ಎಕ್ಸಾಮ್ ಮಾಡೋದಾದ್ರೆ ವಿದ್ಯೆ ಅನ್ನೋದು ನಮ್ಮ ಹಕ್ಕು. Education is our fundamental rights, our birth right. Who are you to tell that?
ಅಂದ್ರೆ ನೀವು ಲಾಯರೇ ಅಲ್ಲ ಅನ್ನುವಂಥ ಒಂದು ವರ್ಗ ಹೇಳ್ತಾ ಇದೆ ಅಂತ ಹೇಳಿ.
Yes madam.
So ಇದ್ರ ಬಗ್ಗೆ ಪ್ರಶಾಂತ್ ಸಂಬರ್ಗಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಅವರು ಕೂಡ ಹೇಳಿದ್ರು ಅವರು ಲಾಯರ್ ಅಲ್ಲ, ಅದು ಅಮಾನತಾಗಿದೆ ಅವರ ಏನಾದ್ರು.
ಹ್ಞೂ ಹ್ಞೂ ದಾ ದಾಖಲೆ ಮೇಡಮ್, ಅಮಾನತಾಯಿತು ಅಂದರೆ ಚಾಲೆಂಜ್ ಮಾಡ್ತೀವಿ. ಈಗ ಈಗ ಮ- ಬ- ಬ- ಇದು ಡೆಲ್ಲಿ ಬಾರ್ ಕೌನ್ಸಿಲು ಅಮಾನತು ಮಾಡಿದೆ. ಏನಂತ ಹೇಳ್ತಾರೆ ಇವರು ಅಂತ, ನಂದು distance education second P U C invalid ಅಂತ. ನೀನು ಯಾವನ್ ಅದನ್ನು ಹೇಳೋಕ್ಕೆ? ಈಗ first of all distance education ಮಾಡಿದವ್ರು ಯಾರು? H R ministry. H R ministry ಕೆಳಗಡೆ ಯು ಜಿ ಸಿ ಬರ್ತದೆ, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಬರ್ತದೆ. ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ನು ಆ ಒಂದು ಆ, ನಾನು ಓದಿರೋ ರಾಜಸ್ಥಾನ ವಿದ್ಯಾಪೀಠಕ್ಕೆ ಅಟೋನಮಸ್ ಸ್ಟೇಟಸ್ ಕೊಟ್ಟಿದ್ದೆ. ಅಟೋನಮಸ್ ಸ್ಟೇಟಸ್ಸು ಡಿಸ್ಟೆನ್ಸ್ ಎಜುಕೇಷನ್ ಮಾಡಿದೆ. ಆ, ದುಡ್ಡಿರೋ ಅಂತ ವಿವೇಕ್ ಸುಬ್ಬಾರೆಡ್ಡಿ ಅಂತರು, ನಾರಾಯಣ ಸ್ವಾಮಿ ಅಂತರು ರೆಗ್ಯುಲರ್ ಹೋದರೆ ಬಿಷಪ್ ಕಾಟನಲ್ಲಿ, ನಮ್ಮಂಥವ್ರು ಕೂಲಿ ಮಾಡೋರ ಮಕ್ಕಳು, ರೈತರ ಮಕ್ಕಳು ಡಿಸ್ಟೆನ್ಸ್ ಎಜುಕೇಷನ್ ಓದಿದ್ದೀವಿ. ಡಿಸ್ಟೆನ್ಸ್ ಎಜುಕೇಷನ್ ಹೋದರೆ ಕ್ರೈಮ್ ಅನ್ನೋದಾದರೆ ಈ ದೇಶದಲ್ಲಿ ಡಿಸ್ಟೆನ್ಸ್ ಎಜುಕೇಷನ್ನ ಸ್ಟಾಪ್ ಮಾಡೋಕ್ಕೆ ನಾವ್ಯಾರು ನಾವ್ಯಾರು ಸ್ಟಾಪ್ ಮಾಡಿಲ್ವಲ್ಲ? ಸ್ಟಾಪ್ ಮಾಡಿ, ನಿಮ್ಮ ಮೋದಿ ಗೌರ್ಮೆಂಟ್ ಇದೆ, why don't you stop it? Distance education stop ಮಾಡಿ. ಈಗ ನೀವು ಡಿಸ್ಟೆನ್ಸ್ ಎಜುಕೇಷನ್ ವ್ಯಾಲಿಡ್ ಅಲ್ಲ ಅಂದಮೇಲೆ why are you continuing? ಯಾಕೆ ನಮ್ಮಂಥವ್ರ ಹತ್ರ ಫೀಸ್ ಇಸ್ಕೊಂಡು ನಾವೆಲ್ಲೋ ಕೆಲಸ ಮಾಡೋದೊಂದು ಕಡೆ ಮತ್ತು ಡಿಸ್ಟೆನ್ಸ್ ಎಜುಕೇಷನ್ ಎಕ್ಸಾಮ್ ಮಾಡೋದಾದರೆ ವಿದ್ಯೆ ಅನ್ನೋದು ನಮ್ಮ ಹಕ್ಕು. Education is our fundamental rights, our birth right. Who are you to tell that? ನೀವು ಹಾಗಾದ್ರೆ ಮೊನ್ನೆ ಆ, ಅಲ್ಲ ಮೇಡಮ್, ಪ್ರಶಾಂತ್ ಸಂಬರ್ಗಿಗೆ ತಲೆ ಎಲ್ಲ ಬುಡ ಎಲ್ಲ ಮನೆ ಎಲ್ಲ ಚೆನ್ನಾಗೈತೆ.
ಪ್ರಶಾಂತ್ ಸಂಬರ್ಗಿ ಅವರು ಈ ಹೇಳಿಕೆಯನ್ನ
ದರ್ಶನ್ ಮನೆ ಪಕ್ಕದಲ್ಲಿ ಮನೆ ಮಾಡ್ಕೊಂಡವನೇ, ಮಾಡೋಕ್ಕೇನು ಕೆಲಸ ಎಲ್ಲ, ತಬಲ ಗಿಬಲ ಹೊಡಿತಾ ಇರ್ತಾನೆ ಅವನು. ನಾವಕ್ಕ ಅವಾಗ ಹೊಟ್ಟೆ ತುಂಬ ಐತೆ ಅವನ್ಕ, ನೀಟಾಗಿ ಡ್ರೆಸ್ ಗೀಸ್ ಮಾಡ್ಕೊಂಡು ಹೆಣ್ಮಕ್ಳ ಥರ ಬಂದು ಮಾತಾಡ್ತಾನೆ. ಲೋ ಏನೋ ಇದಲ್ಲ ನಿಂದು ದಾಖಲೆ ಐತನಲ್ಲ ಏಯ್ ಪ್ರಶಾಂತ್.
ನೀವು ಕರೆ ಕರೆ ಮಾಡಿದ್ರಂತಲ್ಲ ಸರ್ ಅವ್ರಿಗೆ?
ಮೇಡಮ್ ಸಿಕ್ಕಿದ
ಬಿಗ್ ಬಾಸ್ ನೀವಿಬ್ರು ಫ್ರೆಂಡ್ಸ್ ಅಂತ, ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ ನೀವು ಕರೆ ಮಾಡಿದ್ರಂತೆ ಪ್ರಶಾಂತ್ ಸಂಬರ್ಗಿ.
ಮೇಡಮ್, ಸುಳ್ಳು ಮೇಡಮ್. ಏ ಯಾಕೆ ಸುಳ್ಳು ಹೇಳ್ತೀಯಾ? ನನಗೆ ಯಾರು ಸಿಕ್ಕಿಲ್ಲ. ಸಿಕ್ಕಿದವರು ನನಗೆ ಎರಡು ಕಡೆ ಸಿಕ್ಕಿದ. ಒಂದು ಸುದೀಪ್ ಅವರ ತಾಯಿಯ ಅಂತ್ಯಕ್ರಿಯೆಯಲ್ಲಿ ಸಿಕ್ಕಿದ, ನಾನು ಅಲ್ಲಿ ಮಾತಾಡ್ಸಿಲ್ಲ, ಯಾಕಂದ್ರೆ ಕೋಪ ಆಯಿತು. ಚೆನ್ನಾಗಿ ಹಿಚ್ಕಿದೆ ಸ್ವಲ್ಪ ಬಾಡಿ.
ಮತ್ತೆ ನಿಮ್ಮ ಫ್ರೆಂಡ್ ಅಂತೀರಾ, ಫ್ರೆಂಡ್ ಯಾಕೆ ಸರ್ ನಿಮ್ಮ ವಿರುದ್ಧವಾಗಿ ಮಾತಾಡ್ತಾರೆ?
ಮೇಡಮ್ ಅವನಿಗೆ
ಅಂದ್ರೆ ನಿಮ್ಮ ಲಾ ಸರ್ಟಿಫಿಕೇಟ್ ಎಲ್ಲ ಕ್ಯಾನ್ಸಲ್ ಆಗಿದೆ, ನಿಮಗೆ ಸ್ಟಡಿನೇ ಮಾಡಿಲ್ಲ ಅಂತೆಲ್ಲ ಹೇಳ್ತಾರೆ, ಹೆಂಗೆ ಹೇಳ್ತಾರೆ?
ಮೇಡಮ್ ಕ್ಯಾನ್ಸಲ್ ಮಾಡಿದ್ರೆ ಸಸ್ಪೆಂಡ್ ಮಾಡವ್ರಾ? ಈಗ ಲೈಸೆನ್ಸ್ ಇಲ್ದ್ರೆ ಸಸ್ಪೆಂಡ್ ಮಾಡೋಕ್ಕೆ ಸಾಧ್ಯ
ಬೇರೆಯವ್ರು ಹೇಳೋದು ಬೇರೆ ಸರ್, ನಿಮ್ಮ ಫ್ರೆಂಡೇ ಹೇಳಿದಾರಲ್ಲ ಅದಕ್ಕೆ.
ಮೇಡಮ್? ಇವ್ನ ಫ್ರೆಂಡ್ ಅಲ್ಲ ಮೇಡಮ್, ಇವನೊಂಥರ ಇವನು ಒಂಥರ ಬೆನ್ನಿಗೆ ಚೂರಿ ಹಾಕೋ ಫ್ರೆಂಡ್ ಇವನಲ್ಲ ಪ್ರಶಾಂತ. ಮೇಡಮ್ ಮನೆ ಎರಡು ಸತಿ ಸಿಕ್ಕಿದ. ಒಂದು ಪ್ರ ಏನು ಸುದೀಪ್ ಅವರ ತಾಯಿಯವರ ಅಂತ್ಯಕ್ರಿಯೆಯಲ್ಲಿ, ಎರಡನೇದು ಮೊನ್ನೆ ಒಂದು ಪಾರ್ಟಿ ಆಗಿತ್ತು, ಪಾರ್ಟಿನಲ್ಲಿ ಅವನು ಇದ್ದ, ನಾನು ಇದ್ದೆ.
ಚೆನ್ನಾಗಿ ಮಾತಾಡ್ಸಿದ್ರಾ?
ಅವನು ಇಲ್ಲ, ಅವನಲ್ಲಿ ಸಾರಿ ಕೇಳ್ದ, ನಾನೇ ಕ್ಲಾರಿಫೈ ಮಾಡ್ತೀನಿ jagadish ಅಂತೇಳಿ ಮೆಸೇಜ್ ಕೂಡ ಹಾಕಿದ್ದಾನೆ. ಆ, ನೀವು ನಿಮ್ಗೆ ಒಳ್ಳೆ ಎನರ್ಜಿ ಇದೆ, ನೀವು ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಪೋಸ್ಟ್ ಫೇಸ್ಬುಕ್ಕಲ್ಲಿ ಹಾಕಿದ್ದಾನೆ. ನನಗೂ ಕೂಡ ಕಳಿಸಿದ್ದಾನೆ. ನನಗೆ ಗೊತ್ತಿಲ್ಲ, ತೆರೆ ಹಿಂದ್ಗಡೆ ಒಂದು ಮಾಡ್ತಾನೆ, ಇಲ್ಲಿ ನೋಡಿದ್ರೆ ಮೈಕ್ ಇಟ್ಟರೆ ಕಾಸು ಗೀಸ್ ಕೊಟ್ರೆ ನನಗೆ ಗೊತ್ತಿಲ್ಲ ಹೇಳಕ್ಕೆ ಅದನ್ನು. ಆಯ್ತು ಬಿಡಪ್ಪ, ಹೇಳ್ಕೊ ಹೋಗ್ಲಿ ಅಂತ ಇನ್ನೇನು ಹೇಳೋಕ್ಕಾಗ್ತ ಮೇಡಮ್?
ಫೈನಲಿ ನಿಮ್ಮನ್ನ ಇಷ್ಟಪಡುವಂತಹ ಫ್ಯಾನ್ಸಿಗೆ ಏನು ಹೇಳ್ತೀರಿ? ಇವತ್ತಿಗೂ ನಿಮ್ಮನ್ನ ನೋಡಿ ಖುಷಿ ಪಡುವಂಥವ್ರು ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇಡೀ ಒನ್ ಅವರಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಫುಟೇಜ್ ತಗೊಂಡಿದ್ದೀರಾ, ಆ ಒಂದು ದಾಖಲೆ ಮಾಡಿದವ್ರು ನೀವು. ಒಂದು ದಿನ forty five minutes continuous Jagadish ಅವರೇ ಕಾಣಿಸ್ಕೋತಾರೆ. ಏನು ಹೇಳ್ತೀರಿ ನಿಮ್ಮನ್ನ ಇಷ್ಟಪಡುವವರಿಗೆ?
ಡೆಫಿನೆಟ್ಲಿ ಮ್ಯಾಮ್, ಮನೆ ಮನೆ ಮ- ಮಗ ಅಂತ ಜನ ಇಷ್ಟಪಡ್ತಾ ಇದ್ದಾರೆ. ನನ್ನ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ನನಗೆ ಗೊತ್ತಿಲ್ಲ ಆ ಭಗವಂತ ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಇಲ್ಲ ಅಂತ. But day is not for that ಏನೋ ವಿಧಾನಸೌಧದಲ್ಲಿ ಸಾಮಾನ್ಯ ಜನರ ಮಕ್ಕಳು ಎಮ್ ಎಲ್ ಎ ಆಗಿ ಹೋಗ್ತೀವಿ, ಅದ್ರಲ್ಲಿ ನಾನು ಕೂಡ ಒಬ್ಬನಾಗಿರ್ತೀನಿ. ಡೆಫಿನೆಟ್ಲಿ ನಾನೊಬ್ಬ ಸಿ ಎಮ್ ಕ್ಯಾಂಡಿಡೇಟ್. ಕಾರಣ ಯಾಕೆ ಹೇಳ್ತೀನಿ, ನನಗೆ ಆ ಕೆಪಬಿಲಿಟಿ ಇದೆ. ಈ ಎಕ್ಸ್ ಸಿ ಎಮ್ಗಳು, ಎಮ್ ಎಲ್ ಎಗಳು, I A S, I P ಎಸ್ಗಳನ್ನ ಮಟ್ಟ ಹಾಕುವಂಥ, ಕಂಟ್ರೋಲ್ ತಗೊಳ್ಳೋಂಥ ವ್ಯಕ್ತಿಯಾಗಿ ನನಗೆ.
ನೆಕ್ಸ್ಟ್ ಟಾರ್ಗೆಟ್ ಯಾರು?
Madam, next target C M ಕುರ್ಚಿ. ಅದ್ರ ಮೇಲೆ ಕೂತ್ಕೊಂಡು ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಮೂವತ್ತೆಂಟು ನ್ಯಾಷನಲ್ ಹೈವೇಗಳಿದೆ, ನ್ಯಾಷನಲ್ ಹೈವೇನಲ್ಲಿ ಟೋಲ್ ಗೇಟ್ಸ್ ಇದೆ. The day I become the day I form the government, ಆ ಮೂವತ್ತೆಂಟು ಟೋಲ್ ಗೇಟ್ಸ್ಗಳು ಮಾಯ ಆಗುತ್ತೆ. We will remove the toll gates from the national highways. We will make it free roads for everybody. ಯಾರು ಕೂಡ ಟೋಲ್ ಗೇಟ್ ಕಟ್ಟಂಗಿಲ್ಲ. First eight eight days, ninth ಡೇನಲ್ಲಿ, within nine days of my formation of government ನಾನು ಸಿ ಎಮ್ ಆದರೆ.
ಯಂಗ್ಸ್ಟರ್ಸ್ಗೋಸ್ಕರ ಏನ್ ರೂಲ್ ತರ್ತೀರಾ?
ಮೇಡಮ್, ಯಂಗ್ಸ್ಟರ್ಸ್ಗೆ ಫ್ರೀ ಎಜುಕೇಷನ್ ಮಾಡಬೇಕು ಮೇಡಮ್. ರಿಸರ್ಚ್ ಸೆಂಟರ್ಗಳನ್ನು ಓಪನ್ ಮಾಡಬೇಕು. ಪ್ರತಿಯೊಂದು ರಿಸರ್ಚ್ ಸೆಂಟರ್ ಬೇಕು ಮೇಡಮ್. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಸಿಟಿ ಬಸ್ಸಸ್ ಆಗಿರ್ಬೋದು, ಹೆಣ್ಮಕ್ಳ ರಕ್ಷಣೆ ಆಗಿರ್ಬೋದು, ಪ್ರತಿಯೊಂದು ರಿಸರ್ಚ್ ಆಗಬೇಕು madam. I I T I M ಥರ will make it freelance research ಸೆಂಟ್ರನ್ನ ಬೆ ನಾವು I think Bengaluru ಬಿಟ್ಟು ಬೇರೆ ಎಲ್ಲರೂ ಮೈಸೂರಲ್ಲೆಲ್ಲೋ ಒಂದು ರಿಸರ್ಚ್ ಸೆಂಟರ್ನ ಓಪನ್ ಮಾಡ್ತೀವಿ. ವಿತೌಟ್ ಎನಿ ಬೇಸಿಕ್ ಕ್ವಾಲಿಫಿಕೇಷನ್, ಅವರಲ್ಲಿ ಏನಾದರೂ ಕ್ವಾಲಿಟೀಸ್ ಇದ್ದರೆ ನಮ್ಮ ಗೌರ್ಮೆಂಟ್ ರಿಸರ್ಚ್ ಸೆಂಟ್ರಲ್ಲಿ they can come and participate, they can develop technology, give us ideas to run the government, promote ಅವ್ರ ಸೊಸೈಟಿ ಮಾಡ್ಬೋದು ಮೇಡಮ್. ಎಜುಕೇ ಇವಾಗ ನೋಡಿ, ಅಬ್ದುಲ್ ಕಲಾಂಗೆ ಬೇಸಿಕ್ ಎಜುಕೇಷನ್ನೇ ಕರೆಕ್ಟಾಗಿ ಇರಲಿಲ್ಲ, ಆದರೂ ಕೂಡ ಸೈಂಟಿಸ್ಟ್ ಅಂತಂದರು. ಈ ಅವಕಾಶನ ಎಲ್ಲರಿಗೂ ಮಾಡಿಕೊಡೋಣ. ಆಮೇಲೆ ಆ, ಕರ್ನಾಟಕದಲ್ಲಿ ಯುವಕರಿಗೆ ದಯಮಾಡಿ ಡ್ರಗ್ಸ್ಗೆ ನೀವು ದಾಸರಾಗಬೇಡಿ. ಆಮೇಲೆ ಹೆಣ್ಮಕ್ಳು ದೇಶ ನಮ್ಮ ಸಮಾಜದ ಆಸ್ತಿ, ಅವರನ್ನು ಪ್ರೀತಿ ಮಾಡಿ ಹೊರತು ಬಳಸ್ಬಿಟ್ಟು ಅವರನ್ನು ಬಿಸಾಕಂತ ಕೆಲಸ ಮಾಡಬೇಡಿ. ಯಾಕಂದರೆ ನಮಗೂ ಅಕ್ಕ ತಂಗಿ ಇದ್ದಾರೆ, ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ. ಹೆಣ್ಮಕ್ಳು ನಮ್ಮ ಸಮಾಜದ ಆಸ್ತಿ. ಆ ಸಮಾಜದ ಆಸ್ತಿಯನ್ನು ನೀವು ಕಾಪಾಡಬೇಕೇ ಹೊರತು ಅವರಿಗೆ ರಕ್ಷಕರಾಗಿರಿ, ಭಕ್ಷಕರಾಗಬೇಡಿ. ಪ್ರೀತಿ ಮಾಡಿ ಅವರನ್ನು, ಜೊತೆಯಲ್ಲಿರ್ರಿ, ಫ್ರೆಂಡ್ಶಿಪ್ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಅವರನ್ನು ಬಳಸಿ ಬಿಸಾಕಬೇಡಿ. ಅವ್ರು ಅವ್ರ ಕಣ್ಣಲ್ಲಿ ನೀರು ಬಂದರೆ ನಮ್ಗೆ ಒಳ್ಳೇದಾಗಲ್ಲ, ಸಮಾಜಕ್ಕೆ ಒಳ್ಳೇದಾಗಲ್ಲ, ಈ ವ್ಯವಸ್ಥೆಗೆ ಒಳ್ಳೇದಾಗಲ್ಲ ಅಂತ ಹೇಳ್ಬೇಕು.
ಸೊ ಇದಿಷ್ಟು ಕೂಡ jagadish ಅವರ ಮಾತುಗಳು. ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಹೊಸ ವಿಚಾರಗಳು ಹೊರಗೆ ಬರಲಿಕ್ಕಿದೆ, ಹಾಗೇನೆ ಫೈರ್ ಕಮಿಟಿ ರಚನೆ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.